ರಾಜ್ಯ ರಾಜಕಾರಣದಲ್ಲಿ ಭಾರೀ ಸಂಚಲನಕ್ಕೆ ಕಾರಣವಾಗಿದ್ದ November Kranthi ಯ ಮಾತುಗಳು Bihar ವಿಧಾನಸಭಾ ಎಲೆಕ್ಷನ್ ರಿಸಲ್ಟ್ ಆದ್ಮೇಲಂತೂ ಕಂಪ್ಲೀಟ್ ಆಗಿ ಸೈಡ್ ಲೈನಿಗೆ ಆಗ್ಬಿಟ್ಟಿದೆ ಅಂತ ಹೇಳ್ಬೋದು. ಬಿಹಾರದಲ್ಲಿ ಕಾಂಗ್ರೆಸ್ ಪಕ್ಷ ಅನುಭವಿಸಿದ ಹೀನಾಯ ಸೋಲು ದೆಹಲಿಯ High Command ಶಕ್ತಿಯನ್ನ ಕುಗ್ಗಿಸಿದ್ದು, ಇದರ ನೇರ ಲಾಭ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸಿಕ್ಕಿದೆ ಅಂತ ಹೇಳಬಹುದು. Bihar ಚುನಾವಣೆಯ ಫಲಿತಾಂಶದಿಂದ ಕರ್ನಾಟಕದ ರಾಜಕಾರಣದ ಮೇಲೆ ಯಾವುದೇ ಪರಿಣಾಮ ಆಗದು ಅಂತಾನೂ ಹೇಳ್ಕೊಳ್ತಾ ಇದ್ರು. ಆದ್ರೆ ಆಡಳಿತಾರೂಢ ಕಾಂಗ್ರೆಸ್ನಲ್ಲಿ ಯಥಾಸ್ಥಿತಿ ಮುಂದುವರಿಯೋ ಸಾಧ್ಯತೆಯಂತೂ ಕಾಣಿಸ್ತಾ ಇದೆ. ಬೇರೆ ರಾಜ್ಯಗಳ ಚುನಾವಣಾ ಫಲಿತಾಂಶವನ್ನ ಕಂಪೇರ್ ಮಾಡಿ ನೋಡೋದು ವಾಡಿಕೆ. ಹಾಗೇನೆ ಬಿಹಾರದ ಮತದಾರರ ತೀರ್ಪನ್ನ ಕರ್ನಾಟಕದ ಈಗಿನ ರಾಜಕಾರಣಕ್ಕೆ ಕಂಪೇರ್ ಮಾಡಿ ನೋಡಿದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬೆಂಬಲಿಗರಲ್ಲಿ ಒಂದ್ ಸ್ವಲ್ಪ ನಿರಾಳ ರೀತಿಯ ಅನುಭವ ಆಗ್ತಾ ಇದೆ ಅಂತ ಹೇಳಬಹುದು. Bihar ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ಅವಮಾನಕರ ಸೋಲನ್ನ ಕಂಡಿದ್ದು ಒಂದು ಕಡೆಯಾಗಿದ್ರೆ, ಈ ಸೋಲಿನಲ್ಲೂ ಕೂಡ ಖುಷಿಯಾಗಿರೋದು ಕರ್ನಾಟಕದ ಸಿಎಂ ಸಿದ್ದರಾಮಯ್ಯ. ಅದಕ್ಕೆ ಕಾರಣ ನವೆಂಬರ್ನಲ್ಲಿ ಸಿಎಂ ಕುರ್ಚಿ ಸಿಗಬಹುದು ಅನ್ನೋ ನಿರೀಕ್ಷೆಯಲ್ಲಿದ್ದ DK Shivakumar ಗೆ ಬಿಹಾರದಲ್ಲಿ ಕಾಂಗ್ರೆಸ್ ಕಂಡಿರೋ ಸೋಲು ದೊಡ್ಡ ನಿರಾಸೆ ಮೂಡಿಸಿದ್ರೆ, ಸಿಎಂ ಸಿದ್ದರಾಮಯ್ಯ ಕಾಂಗ್ರೆಸ್ ಸೋಲಿನಿಂದ ತಮ್ಮ ಕುರ್ಚಿಯನ್ನ ಗಟ್ಟಿ ಮಾಡಿಕೊಂಡಿದ್ದಾರೆ ಅಂತಾನೆ ಹೇಳಬಹುದು. ಹಾಗೇನಾದ್ರೂ ಕಾಂಗ್ರೆಸ್ ನೇತೃತ್ವದ ಮಹಾಗಠಬಂಧನ್ ಬಿಹಾರದಲ್ಲಿ ಅಧಿಕಾರಕ್ಕೇರಿದ್ರೆ ಅಥವಾ ಒಳ್ಳೆ ಪ್ರದರ್ಶನ ನೀಡಿದ್ರೆ ಕರ್ನಾಟಕದಲ್ಲಿ ಸಿಎಂ ಬದಲಾವಣೆ ಮಾಡೋ ನಿಟ್ಟಿನಲ್ಲಿ ಒಂದಷ್ಟು ಡೆವಲಪ್ಮೆಂಟ್ಸ್ ಆಗ್ತಾ ಇತ್ತು. ಆದರೆ ಬಿಹಾರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹಿಂದುಳಿದ ವರ್ಗಗಳ ಮತಗಳು ಕಾಂಗ್ರೆಸ್ಗೆ ಕೈಕೊಟ್ಟಿವೆ. ಹೀಗಾಗಿ ಕರ್ನಾಟಕದ Ahinda ನಾಯಕ ಸಿದ್ದರಾಮಯ್ಯನವರ ಕುರ್ಚಿ ತಂಟೆಗೆ ಹೋಗದೆ ಇರೋದಕ್ಕೆ ಕಾಂಗ್ರೆಸ್ ನಿರ್ಧಾರ ಮಾಡುತ್ತೆ. ಹಾಗೇನಾದ್ರೂ ಸಿದ್ದರಾಮಯ್ಯನವರನ್ನ ಇಳಿಸಿ DK Shivakumar ಅವರಿಗೆ ಪಟ್ಟ ಕಟ್ಟಿದ್ರೆ Ahinda ಮತಗಳು ಕೈತಪ್ಪಿ ಹೋಗಬಹುದು ಅನ್ನೋ ಆತಂಕ ಕೂಡ ಕಾಂಗ್ರೆಸ್ಗೆ ಈಗಾಗಲೇ ಶುರುವಾಗಿದೆ. ಇದೇ ವಿಚಾರ ಇಟ್ಕೊಂಡು ರಾಜ್ಯದ ವಿಪಕ್ಷ ನಾಯಕರು ಸಿದ್ದರಾಮಯ್ಯನವರಿಗೆ ಶುಭಾಶಯ ಕೂಡ ಹೇಳ್ತಿದ್ದಾರೆ. Bihar ಚುನಾವಣೆ ಕರ್ನಾಟಕದ ಮೇಲೆ ಪ್ರಭಾವದ ಬಗ್ಗೆ ಮಾತನಾಡಿರೋ ವಿಪಕ್ಷ ನಾಯಕ R Ashok ಅವರು, 3 ದಿನಕ್ಕೆ ಹಾಲು ತುಪ್ಪ, ದೆಹಲಿಯ ಕಾಂಗ್ರೆಸ್ ನಾಯಕರಿಗೆ ಹಾಲು, ಸಿದ್ದರಾಮಯ್ಯನವರಿಗೆ ತುಪ್ಪ, Bihar ಚುನಾವಣೆ ಗೆದ್ರೆ ಡಿಕೆಶಿ ನಮಗೆ ವರ ಅಂತ ಹೇಳಿದ್ರು. ಕಾಂಗ್ರೆಸ್ ಪಕ್ಷದ ನಾಯಕ ವೀಕ್ ಆದ್ರೆ ಇಲ್ಲಿ ಸಿದ್ದರಾಮಯ್ಯ ಸ್ಟ್ರಾಂಗ್ ಆಗ್ತಾರೆ. ಸಿದ್ದರಾಮಯ್ಯ ದೇಶದ ಎಲ್ಲಾ ಪಕ್ಷದಲ್ಲಿದ್ದವರು, ಜೆಡಿಯು, ಜೆಡಿಎಸ್, ಕಾಂಗ್ರೆಸ್, ಎಡಪಕ್ಷ ಎಲ್ಲದರಲ್ಲೂ ಇದ್ರು. ರಾಹುಲ್ ಗಾಂಧಿಗೆ ಪುಂಗಿ ಊದಿ ಸಿದ್ದರಾಮಯ್ಯ ಆಡಿಸ್ತಾರೆ ಅಂತ ಹೇಳಿದ್ದಾರೆ. ಯಾಕಂದ್ರೆ Bihar ಚುನಾವಣಾ ಫಲಿತಾಂಶದಿಂದ ಆಘಾತಕ್ಕೊಳಗಾಗಿರೋ ಕಾಂಗ್ರೆಸ್ High Command ಕರ್ನಾಟಕದತ್ತ ಹೊರಳೋದಕ್ಕೆ ತುಂಬಾನೇ ಟೈಮ್ ಹಿಡಿಯುತ್ತೆ. ಇದರ ಅರ್ಥ ಸಿದ್ದರಾಮಯ್ಯ ನಾಯಕತ್ವದಲ್ಲಿ ಆಡಳಿತ ಮುಂದುವರಿಸಿಕೊಂಡು ಹೋಗೋದಕ್ಕೆ ಬಾಧಕಗಳಿರೋದಿಲ್ಲ ಅಂತಾನು ಹೇಳಬಹುದು. ಇನ್ನು Bihar ಎಲೆಕ್ಷನ್ ಆದ್ಮೇಲೆ ರಿಸಲ್ಟ್ ಬಂದ್ಮೇಲೆ ಸಂಪುಟ ಪುನರ್ರಚನೆ ಆಗುತ್ತೆ ಅನ್ನೋ ಮಾತು ಕೂಡ ಕೇಳ್ಬಂದಿತ್ತು. ನಾಯಕತ್ವ ಬದಲಾವಣೆಗೂ ಸಮಯ ಕೂಡಿ ಬರುತ್ತೆ ಅನ್ನೋ ಚರ್ಚೆಯಾಗಿತ್ತು.
ಇದಕ್ಕೆ ಪುಷ್ಟಿ ನೀಡುವಂತೆ ಸಿಎಂ ಕ್ಯಾಂಪ್ನಲ್ಲಿ ಕ್ಯಾಬಿನೆಟ್ ಸರ್ಜರಿಯ ನಿರೀಕ್ಷೆ ಇತ್ತು. ಡಿಸಿಎಂ DK Shivakumar ಆಪ್ತರು ತಮ್ಮ ನಾಯಕನ ಪಟ್ಟಾಭಿಷೇಕದ ಅಪೇಕ್ಷೆಯಲ್ಲಿದ್ದರು. ರಾಜಕೀಯ ವಲಯದಲ್ಲೂ ಕಳೆದ ಕೆಲವು ತಿಂಗಳಿಂದ ನವೆಂಬರ್ ಕ್ರಾಂತಿಯನ್ನು ಬಿಸಿಲು ಕುದುರೆಯನ್ನ ಹುಡುಕೋ ಕುತೂಹಲ ಇತ್ತು. ಆದರೆ Bihar ಚುನಾವಣೆಯ ಮತದಾನಕ್ಕೆ ತೆರೆ ಬೀಳೋ ಹೊತ್ತಿಗೇನೆ ಸಂಪುಟ ಪುನರ್ರಚನೆ ಸದ್ಯಕ್ಕಿಲ್ಲ ಅನ್ನೋ ಸುಳಿವು ಸಿಕ್ಕಿತ್ತು. ಇದಕ್ಕೆ ಕಾರಣ ಅಂದ್ರೆ ಕಾಂಗ್ರೆಸ್ ವರಿಷ್ಠ ನಾಯಕ ರಾಹುಲ್ ಗಾಂಧಿ ಯಥಾ ಪ್ರಕಾರ ವಿದೇಶಿ ಯಾತ್ರೆಯ ದಾರಿ ಹಿಡಿದಿದ್ದು. ರಾಹುಲ್ ಲಭ್ಯರಿಲ್ಲದ ಮೇಲೆ ಅಧಿಕಾರ ಹಂಚಿಕೆ ಬಗ್ಗೆ ಮಾತುಕತೆ ನಡೆಯೋದಿಲ್ಲ ಅನ್ನೋದು ಕೂಡ ಸ್ಪಷ್ಟವಾಗಿತ್ತು. ಹಾಗಿದ್ರೂ ಬಿಹಾರದಲ್ಲಿ ಐಎನ್ಡಿಐಎ ಮೈತ್ರಿಕೂಟ ಮುನ್ನಡೆ ಗಳಿಸಿದ್ರೆ ಕರ್ನಾಟಕ ಕಾಂಗ್ರೆಸ್ನಲ್ಲೂ ಒಂದಷ್ಟು ಚೇಂಜಸ್ ಆಗ್ತಾ ಇತ್ತು ಅಂತ ಕರ್ನಾಟಕ ಕಾಂಗ್ರೆಸ್ನಲ್ಲೂ ಸೂಕ್ತ ಮಾರ್ಪಾಡು ಪ್ರಕ್ರಿಯೆಗೆ High Command ಮುಂದಾಗಬಹುದು ಅನ್ನೋ ಮಾತುಗಳಿದ್ವು. ಇಲ್ಲಿ Bihar ಚುನಾವಣೆ ಕೇವಲ ಒಂದು ರಾಜ್ಯದ ಫಲಿತಾಂಶ ಆಗಿರಲಿಲ್ಲ. ಕಾಂಗ್ರೆಸ್ನ ರಾಷ್ಟ್ರೀಯ ನಾಯಕತ್ವಕ್ಕೆ, ಅದರಲ್ಲೂ ರಾಹುಲ್ ಗಾಂಧಿ ಅವರ ವರ್ಚಸ್ಸಿಗೆ ಒಂದು ದೊಡ್ಡ ಪರೀಕ್ಷೆಯಾಗಿತ್ತು. ರಾಹುಲ್ ಬಿಹಾರದಲ್ಲಿ ಅಬ್ಬರದ ಪ್ರಚಾರ ಕೈಗೊಂಡು ಸರಣಿ ಸಭೆಗಳನ್ನ ನಡೆಸಿ ಮತಯಾತ್ರೆಗಳ ಮೂಲಕ ಜನಮನ ಸೆಳೆಯೋ ಪ್ರಯತ್ನ ಮಾಡಿದ್ರು. ಒಂದು ವೇಳೆ ಕಾಂಗ್ರೆಸ್ ನೇತೃತ್ವದ ಮೈತ್ರಿಕೂಟ ಅಲ್ಲಿ ಗೆಲುವು ಸಾಧಿಸಿದ್ರೆ ಆ ಗೆಲುವಿನ ಶ್ರೇಯಸ್ಸು ರಾಹುಲ್ ಗಾಂಧಿ ಅವರಿಗೆ ಕೊಟ್ಟು ಅವರ ನಾಯಕತ್ವವನ್ನ ವೈಭವೀಕರಿಸೋದಕ್ಕೇನೆ ಒಂದಷ್ಟು ತಯಾರಿ ಕೂಡ ನಡೆದಿತ್ತು. ಆದರೆ ಬಿಹಾರದ ವೋಟರ್ಸ್ ಸ್ಥಳೀಯ ನಾಯಕತ್ವಕ್ಕೆ ಮಣೆ ಹಾಕಿದ್ರೆ ಹೊರತು ರಾಷ್ಟ್ರೀಯ ನಾಯಕರಿಗಲ್ಲ. ಆರ್ಜೆಡಿ ನಾಯಕತ್ವವನ್ನ ನೆಚ್ಕೊಂಡು ಸ್ವಂತ ಬಲವನ್ನ ಕಡೆಗಣಿಸಿದ ಕಾಂಗ್ರೆಸ್ಗೆ ತೀವ್ರ ಮುಖಭಂಗವಾಗಿದೆ. ಈ ರಿಸಲ್ಟ್ ಕಾಂಗ್ರೆಸ್ High Command ನ ನಿರ್ಧಾರ ತೆಗೆದುಕೊಳ್ಳೋ ಸಾಮರ್ಥ್ಯವನ್ನೇ ಪ್ರಶ್ನೆ ಮಾಡೋ ಹಾಗೆ ಮಾಡಿದ್ದು, ಅದರ ಪ್ರಭಾವ ರಾಜ್ಯ ಘಟಕಗಳ ಮೇಲೂ ಕೂಡ ಕಮ್ಮಿ ಮಾಡೋ ಹಾಗೆ ಮಾಡಿದೆ. ಇನ್ನು ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಕ್ಕೆ ಸಿದ್ದರಾಮಯ್ಯ ಹಾಗೆ ಡಿಕೆಶಿ ಜೋಡಿಯ ಸ್ಥಳೀಯ ನಾಯಕತ್ವ, ಬಿಜೆಪಿಯ ಆಡಳಿತ ವಿರೋಧಿ ಅಲೆಯೂ ಪ್ರಮುಖ ಕಾರಣ ಆಗಿತ್ತು. ಇಲ್ಲಿನ ಗೆಲುವು High Command ನ ತಂತ್ರಗಾರಿಕೆಗಿಂತ ಹೆಚ್ಚಾಗಿ ರಾಜ್ಯ ನಾಯಕರ ಸಾಮೂಹಿಕ ಪ್ರಯತ್ನದ ಪ್ರತಿಫಲವಾಗಿತ್ತು. ಈಗ ಬಿಹಾರದಲ್ಲಿ High Command ತಂತ್ರ ವಿಫಲವಾಗಿರುವುದರಿಂದ ಕರ್ನಾಟಕದಂತಹ ಪ್ರಬಲ ರಾಜ್ಯದಲ್ಲಿ ಗೆಲುವು ತಂದುಕೊಟ್ಟಿರೋ ಸಿದ್ದರಾಮಯ್ಯನವರಂತಹ ಪ್ರಾದೇಶಿಕ ನಾಯಕರ ಮಹತ್ವ ಮತ್ತಷ್ಟು ಜಾಸ್ತಿಯಾದ ಹಾಗಾಗಿದೆ. High Command ವೀಕ್ ಆದಾಗ ರಾಜ್ಯಗಳಲ್ಲಿನ ಜನಪ್ರಿಯ ಹಾಗೆ ಸಮರ್ಥ ನಾಯಕರು ಹೆಚ್ಚು ಸ್ವತಂತ್ರರಾಗ್ತಾರೆ. ಇದೇ ಸೂತ್ರದ ಅನ್ವಯ ಸಿದ್ದರಾಮಯ್ಯನವರ ಕೈಮೇಲಾಗಿದ್ದು, ಸರ್ಕಾರದ ಯಾವುದೇ ಪ್ರಮುಖ ನಿರ್ಧಾರಗಳಲ್ಲಿ ಅವರ ಮಾತೇ ಅಂತಿಮವಾಗುವ ಸಾಧ್ಯತೆ ದಟ್ಟವಾಗಿದೆ. ಸಚಿವ ಸಂಪುಟ ಪುನರ್ರಚನೆ, ನಿಗಮ ಮಂಡಳಿ ನೇಮಕಾತಿ ಸೇರಿದ ಹಾಗೆ ಎಲ್ಲದರಲ್ಲೂ ಅವರ ಹಿಡಿತ ಇನ್ನಷ್ಟು ಸ್ಟ್ರಾಂಗ್ ಆಗುತ್ತೆ. ಕರ್ನಾಟಕ, ತೆಲಂಗಾಣ, ಹಿಮಾಚಲ ಪ್ರದೇಶದಲ್ಲಿ ಮಾತ್ರ ಕಾಂಗ್ರೆಸ್ ಸರ್ಕಾರ ಇರೋದು. ಈ ಪೈಕಿ ಕಾಂಗ್ರೆಸ್ನ ಭದ್ರಕೋಟೆ ಕರ್ನಾಟಕ. ಇನ್ನೂ ಮುಖ್ಯವಾಗಿ ಈ ಮೂರು ರಾಜ್ಯಗಳಲ್ಲಿ ಹಿಂದುಳಿದ ವರ್ಗದ ನಾಯಕತ್ವ ಇರೋದು ಕೂಡ ಕರ್ನಾಟಕದಲ್ಲಿ.
ಬಿಜೆಪಿಯ ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ ಪ್ರತಿಯಾಗಿ ಕಾಂಗ್ರೆಸ್ನಿಂದಲೂ ಒಬಿಸಿ ರಾಜಕಾರಣಕ್ಕೆ ಭೂಮಿಕೆ ರೆಡಿ ಮಾಡಿಕೊಳ್ಳಲಾಗ್ತಿದೆ. ಅಂಥದ್ದೊಂದು ಹಿಂದುಳಿದ ವರ್ಗಗಳ ಸಮಿತಿಗೆ ಸಿದ್ದರಾಮಯ್ಯನವರನ್ನೂ ನೇಮಿಸಿಕೊಳ್ಳಲಾಗಿದೆ. ಕಾಂಗ್ರೆಸ್ಗೆ ರಾಷ್ಟ್ರ ಮಟ್ಟದಲ್ಲಿ ಒಂದಷ್ಟು ವರ್ಚಸ್ವಿಯಾಗಬಲ್ಲ ಒಬಿಸಿ ನಾಯಕ ಸಿದ್ದರಾಮಯ್ಯ. ಅಧಿಕಾರದಲ್ಲಿ ಇಟ್ಕೊಂಡೇ ಈ ನಿಟ್ಟಿನಲ್ಲಿ ಕೆಲಸ ಮಾಡಿದ್ರೆ ಪ್ರಭಾವ ಇರುತ್ತೆ ಅನ್ನೋದು ಸಿದ್ದರಾಮಯ್ಯನವರ ಕಡೆಯ ವಾದ. ಹೀಗಿರುವಾಗ ರಾಜ್ಯದಲ್ಲಿ ಸಮರ್ಥ ಹಾಗೆ ರಾಜಕೀಯವಾಗಿಯೂ ಹಿಡಿತಾ ಇರೋ ಒಬಿಸಿ ನಾಯಕನ ಅಭಿಲಾಷೆಗೆ ವ್ಯತಿರಿಕ್ತವಾಗಿ High Command ನಡೆದುಕೊಳ್ಳುತ್ತೆ ಅಂತ ಹೇಳೋದಕ್ಕೂ ಕಷ್ಟ. ಇಲ್ಲಿ ಉಪಮುಖ್ಯಮಂತ್ರಿ DK Shivakumar ಅವರು ಮೊದಲಿಂದ High Command ನಾಯಕತ್ವದ ಮೇಲೆ ಸಂಪೂರ್ಣ ವಿಶ್ವಾಸ ಇಟ್ಕೊಂಡು ಅವರ ನಿರ್ಧಾರಕ್ಕೆ ಬದ್ಧ ಅಂತ ಹೇಳ್ತಾನೆ ಬಂದಿದ್ರು. ನಾಯಕತ್ವ ಬದಲಾವಣೆಯ ನಿರೀಕ್ಷೆಯಲ್ಲಿದ್ದ ಅವರ ಬೆಂಬಲಿಗರಿಗೆ ಬಿಹಾರದ ಫಲಿತಾಂಶ ನಿರಾಸೆ ತಂದಿದೆ. High Command ಬಲಿಷ್ಠವಾಗಿದ್ರೆ ಅಧಿಕಾರ ಹಂಚಿಕೆಯ ಸೂತ್ರವನ್ನ ಜಾರಿಗೊಳಿಸೋದಕ್ಕೆ ಒತ್ತಡ ಹೇರ್ಬೋದಿತ್ತು ಅನ್ನೋ ಲೆಕ್ಕಾಚಾರಗಳೆಲ್ಲ ಉಲ್ಟಾ ಆಗ್ಬಿಟ್ಟಿದೆ. ಒಂದ್ ರೀತಿ DK Shivakumar ಅವರನ್ನ ಇದು ತ್ರಿಶಂಕು ಸ್ಥಿತಿಗೆ ತಳ್ಳಿಬಿಟ್ಟಿದೆ. ಇನ್ಮುಂದೆ High Command ಅನ್ನ ಮಾತ್ರ ನೆಚ್ಕೊಳ್ಳೋ ಬದಲು ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ತಮ್ಮ ನಾಯಕತ್ವವನ್ನ ಸಾಬೀತುಪಡಿಸಬೇಕಾದ ಹೊಸ ಸವಾಲು ಅವರ ಮುಂದಿದೆ. ಒಟ್ನಲ್ಲಿ ಬಿಹಾರದ ರಾಜಕೀಯ ವಿದ್ಯಮಾನ ಕರ್ನಾಟಕ ಕಾಂಗ್ರೆಸ್ನ ಆಂತರಿಕ ಶಕ್ತಿಯ ಸಮತೋಲನವನ್ನೇ ಚೇಂಜ್ ಮಾಡಿದ್ದು ಸಿದ್ದರಾಮಯ್ಯನವರನ್ನ ಮತ್ತಷ್ಟು ಸ್ಟ್ರಾಂಗ್ ನಾಯಕನನ್ನಾಗಿ ಮಾಡಿದೆ. ಸದ್ಯಕ್ಕಂತೂ ಕ್ರಾಂತಿಯ ಮಾತುಗಳು ಕೇವಲ ವದಂತಿಗಳಾಗೇ ಉಳಿಯೋ ಚಾನ್ಸಸ್ ಇದೆ. ಇನ್ನು ಚುನಾವಣೆಯ ತೀರ್ಪು ಮಾತ್ರ ನಿರೀಕ್ಷೆಯನ್ನ ಹುಸಿ ಮಾಡಿರೋದು ಮಾತ್ರ ಅಲ್ಲ, ರಾಜ್ಯ ಕಾಂಗ್ರೆಸ್ ಪಾಲಿನ ಅನೇಕ ನಾಯಕರನ್ನ ಗಪ್ಚುಪ್ ಮಾಡೋ ಹಾಗೆ ಮಾಡಿದೆ. ಮುಖ್ಯಮಂತ್ರಿ ಬದಲಾವಣೆ, ಹೆಚ್ಚಿನ ಡಿಸಿಎಂ ಹುದ್ದೆ ಸೃಷ್ಟಿ ಸೇರಿದ ಹಾಗೆ ಡೆಲ್ಲಿ ನಾಯಕರ ಭೇಟಿಗೆ ಟ್ರೈ ಮಾಡ್ತಾ ಇದ್ದ ರಾಜ್ಯ ನಾಯಕರು ಈಗ ಸೈಲೆಂಟ್ ಆಗೋ ಹಾಗೆ ಮಾಡಿದೆ. ಹೇಗಾದ್ರೂ ಸರಿ ಮುಖ್ಯಮಂತ್ರಿಯಾಗೇ ತೀರಬೇಕು ಅಂತ ಹಠಕ್ಕೆ ಬಿದ್ದವರ ಹಾಗೆ ದೆಹಲಿ ನಾಯಕರ ಸಂಪರ್ಕಕ್ಕೆ ಸೈಕಲ್ ಹೊಡಿತಾ ಇದ್ದ DK Shivakumar ವರಸೆ ಕೂಡ ಚೇಂಜ್ ಆದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಯಲಿದ್ದಾರೆ ಅಂತ ಪುನರುಚ್ಚರಿಸ್ತಾ ಇದ್ದಾರೆ. ದೆಹಲಿ ನಾಯಕರು ಕೂಡ ಫಲಿತಾಂಶದ ವಿಮರ್ಶೆಯಲ್ಲಿದ್ದು ಸದ್ಯಕ್ಕೆ ಯಾರೂ ಕೂಡ ದೆಹಲಿಗೆ ಬಾರದಂತೆ ತಾಕೀತು ಮಾಡಿದ್ದಾರೆ ಎನ್ನಲಾಗ್ತಿದೆ. ಒಟ್ಟಾರೆ Bihar ಚುನಾವಣೆ ರಾಜ್ಯ ಕಾಂಗ್ರೆಸ್ನ ಕುರ್ಚಿ ಆಟಕ್ಕೆ ತಾತ್ಕಾಲಿಕ ಬ್ರೇಕ್ ಕೊಟ್ಟಿದೆ ಅಂತಾನೆ ಹೇಳಬಹುದು. ಇನ್ನು DK Shivakumar ಒಂದ್ ಸ್ವಲ್ಪ ಜಾಣತನದ ನಡೆ ಅನುಸರಿಸ್ತಾ ಬರ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಅತಿರೇಕದ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ, ಮೌನಕ್ಕೆ ಶರಣಾಗಿದ್ದಾರೆ. ಈಗಿನ ಸನ್ನಿವೇಶದಲ್ಲಿ DK Shivakumar ಅವರು ರಕ್ಷಣಾತ್ಮಕ ಆಟ ಆಡ್ತಿದ್ದಾರೆ ಅಂತಾನೆ ಹೇಳಬಹುದು. ಒಟ್ನಲ್ಲಿ ನವೆಂಬರ್ ರಾಜಕೀಯ ಕ್ರಾಂತಿಯ ಬಗ್ಗೆ ವ್ಯಾಪಕ ಚರ್ಚೆಗಳಾಗ್ತಾ ಇದ್ವು. ಆದರೆ ಪ್ರಸ್ತುತ ಸನ್ನಿವೇಶದಲ್ಲಿ ಕ್ರಾಂತಿಯ ಸದ್ದು ಅಡಗಿ ಹೋದಂತಾಗಿದೆ.